ಮಾಡ್ಕಂದ ಹಾಯ್ ಹಾಯ್. ಸಾಮಾನ್ಯ ತುಂಬ ದಿನದಿಂದ ಕೇಳ್ತಿದ್ದೆ, ನಮ್ಮ ಯಾಕೆ ವೀಡಿಯೋ ಮಾಡ್ತಿಲ್ಲ, ಯಾಕೆ ವೀಡಿಯೋ ಮಾಡ್ತಿಲ್ಲ ನೀನು ಅಂತ. ಸೊ ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ರಾಮನವಮಿ ಹಬ್ಬ, ಹೂವು ತಂದಿಟ್ಟಿದ್ದಾರೆ ಹಸ್ಬೆಂಡ್, ಪೂಜೆ ಮಾಡಬೇಕು. ಮನೆ ಕೆಲಸಗಳೆಲ್ಲ ಆಲ್ಮೋಸ್ಟ್ ಆಗಿದೆ. ಇವತ್ತು ಟಿಫಿನಲ್ಲಿ ನಾನು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೀನಿ. ಇದು ಬೆಳಿಗ್ಗೆ ಹಸ್ಬೆಂಡ್ ಕೊಡಬೇಕು ಬಾಕ್ಸ್, ಅವ್ರು ಟಿಫನ್ ಮಾಡ್ಕೋಬೇಕಿತ್ತಲ್ಲ, ಹಾಗಾಗಿ ಒಟ್ಟಿಗೆ ಬೇಯಿಸ್ಬಿಟ್ಟು ನಮಗೆ ಸಪ್ರೇಟ್ ಇಟ್ಟಿದ್ದೀನಿ. ಈಗ ಮತ್ತೆ ನಮಗೋಸ್ಕರ ಬೇಯಿಸೋದಕ್ಕಾಗಲ್ಲ ಅಂತ. ಹಾಗೆ ಇವತ್ತು ರಾಮನವಮಿ ಆಗಿರೋದ್ರಿಂದ ಕರ್ಬೂಜ ಹಣ್ಣು ತಂದಿದ್ದೀವಿ, ಪಾನಕ ಅಥವಾ ಪೂಜೆಗೆ ಏನಾದ್ರು ಇಡೋಕ್ಕಾಗುತ್ತೆ ಅಂತ. ಇನ್ನಿದು ಚಟ್ನಿ ಮತ್ತು ಆಲ್ರೆಡಿ ಇಡ್ಲಿ ಎಲ್ಲ ಬೇಯಿಸಿರೋದ್ರಿಂದ ಸ್ವಲ್ಪ ಪಾತ್ರೆ ಇದ್ದಾವೆ. ಸಾಮಾನ್ಯಗೂ ಸ್ನಾನ ಮಾಡಿಸಿ ಅವ್ರನ್ನ ಫ್ರೆಶ್, ಇವಾಗ ಅವನು ಇದರಿಂದ ಬಂದ ಟ್ಯಾಕೊಂಡಿಂದ. ಸೊ ಫಸ್ಟಿಗೆ ಅವ್ನಿಗೆ ಸ್ನಾನ ಮಾಡಿಸ್ಬಿಟ್ಟೆ. ಇನ್ನು ನಾನು ರೆಡಿಯಾಗಿ ಬಂದು ಪೂಜೆ ಮಾಡಿದ್ರೆ ಆಯಿತು. ಕೋಸಂಬರಿ ಸ್ವಲ್ಪ ಮಾಡಿಬಿಟ್ಟು ಸ್ವಲ್ಪ ಮಜ್ಜಿಗೆ ಮತ್ತು ಕ ಪಾನಕ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಹಣ್ಣು ಹಂಗೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರೆ ಅಲ್ಲಿಗೆ ಇವತ್ತಿನ ಕೆಲಸ ಮುಗೀತು. ಸೊ ಬನ್ನಿ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಯಾರು ಇಷ್ಟ ಆದರೆ like, comment, share and subscribe. ಇನ್ನು ರಾಮನವಮಿ ಆಗಿರೋದ್ರಿಂದ ಪಾನಕ, ಮಜ್ಜಿಗೆ, ಕೋಸಂಬರಿ ಇದೆಲ್ಲನೂ ಮಾಡ್ತಾರಲ್ವ, ಹಾಗಾಗಿ ನಾನು ಕೂಡ ಇವತ್ತು ಕೋಸಂಬರಿ ಮಾಡೋಣ ಅಂದ್ಬಿಟ್ಟು ಹೆಸ್ರು ಬೇಳೆನೇ ನೆನೆಸಿದ್ದೆ ಬೆಳಿಗ್ಗೆನೆ. ನನಗೆ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಮಾಡೋ ಕೋಸಂಬರಿ ಅಷ್ಟು ಇಷ್ಟ ಆಗಲ್ಲ, ಒನ್ ಅವರ್ ಮೇಲೆ ನೆನೆಸಿಡ್ತೀನಿ. ಫುಲ್ ಸಾಫ್ಟಾಗಿರಬೇಕು, ಚೆನ್ನಾಗಿ ನೆಂದಿದೆ ಅಂದಾಗ ನಾನು ಅದು ಕೋಸಂಬರಿ ಮಾಡ್ತೀನಿ. ಹಾಗಾಗಿ ಒನ್ ಅವರ್ ಮುಂಚೆ ನೆನೆಸಿಟ್ಟಿದ್ದೆ. ಇನ್ನು ಅದಕ್ಕೆ ಸೌತೆಕಾಯಿ ಕಟ್ ಮಾಡಿ ಹಾಕ್ಬಿಟ್ಟು ಸ್ವಲ್ಪ ಪೆಪ್ಪರ್ ಪೌಡರು, ಸ ಕಾಯಿ ತುರಿ ಹಾಕಿ ಹಾಕಿ ಕೋಸಂಬರಿ ಮಾಡಿಕೊಂಡೆ. ಕ್ಯಾರೆಟ್ ತುರಿ ಎಲ್ಲ ಏನೂ ಹಾಕಿರಲಿಲ್ಲ, ಯಾಕಂದರೆ ಯುಗಾದಿ ಹಬ್ಬದ ದಿನ ಕ್ಯಾರೆಟ್ ಹಾಕಿ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಬೇರೆ ಥರ ಬೇಕು ಅನಿಸ್ತಾಯಿತ್ತು. ಸೊ ಬೇರೆ ಥರ ಮಾಡ್ಕೊಂಡಿದ್ದೆ. ಇನ್ನು ಪಾನಕ ಮಾಡಿರಲಿಲ್ಲ, ಸಂಜೆಗೆ ಪಾನಕ ಮಾಡೋಣ, ಯಾಕಂದ್ರೆ ಹಸ್ಬೆಂಡ್ ಇರಲಿಲ್ಲಲ್ಲ, ಕೆಲ್ಸಕ್ಕೆ ಹೋಗಿದ್ರು. ಸೊ ಅವ್ರು ಸಂಜೆ ಬಂದಮೇಲೆ ಅದಿಟ್ಟು ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಕುಡಿಯೋದ್ಕಿಂತ ಸಂಜೆಗೆ ಅವ್ರು ಬಂದಾಗ ಫ್ರೆಶ್ಶಾಗಿ ಮಾಡ್ಕೊಂಡ್ರಾಯ್ತು ಪಾನಕನ ಅಂದ್ಬಿಟ್ಟು ಹಾಗೆ ಹಣ್ಣು ಕಟ್ ಮಾಡಿ ಇಟ್ಟು ನಾನು ಪೂಜೆ ಮಾಡಿಕೊಂಡೆ ಸಿಂಪಲ್ಲಾಗಿ. ಮಾಮೂಲಿ ಮನೇಲಿ ಹೇಗೆ ಪೂಜೆ ಮಾಡ್ತೀವೋ ಅವತ್ತು ಕೂಡ ಅದೇ ರೀತಿಯೇ ಪೂಜೆ ಮಾಡಿದೆ. ಆದರೆ ರಾಮನವಮಿ ವಿಶೇಷ ಆಗಿರೋದ್ರಿಂದ ಕೋಸಂಬರಿ, ಮಜ್ಜಿಗೆ ಮತ್ತು ಕರ್ಬೂಜ ಹಣ್ಣು ಅದನ್ನು ಇಟ್ಟಿದ್ದೆ ಅಷ್ಟೇ. ಪಾನಕನ ಸಂಜೆ ಮಾಡ್ಕೊಂಡ್ವಿ. ಹಣ್ಣಂತೂ ಚೆನ್ನಾಗಿ ಅಂದರೆ ಕ ಕ ಚೆನ್ನಾಗಿ ಕಳ್ತಾ ಇತ್ತು ಅಂತಾರಲ್ಲ, ಹಂಗೆ ಚೆನ್ನಾಗಿ ಹಣ್ಣಾಗಿತ್ತು. ಸೊ ತುಂಬ ರುಚಿಯಾಗಿತ್ತು ತಿನ್ನೋದಕ್ಕೂ ಅಷ್ಟೇ, ಪಾನಕನೂ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಅಂದರೆ ಒಂದೊಂದು ರೀಸನ್ ಇರುತ್ತಲ್ವ, ಈಗ ರಾಮನವಮಿ ಬರೋದೇ ಬೇಸಿಗೆಲಿ, ಬೇಸಿಗೆ ಮೈಯೆಲ್ಲ ಉಷ್ಣಾಂಶ ಜಾಸ್ತಿ ಆಗಿ ಆಗಿರುತ್ತೆ. ಹಾಗಾಗಿ ಕೋಸಂಬರಿಲಿ ಹೆಸ್ರುಬೇಳೆ, ಸೌತೆಕಾಯಿ ಮತ್ತು ಕರ್ಬೂಜ ಹಣ್ಣು, ಮಜ್ಜಿಗೆ ಇವೆಲ್ಲನೂ ನಮ್ಮ ದೇಹನ ತಂಪು ಮಾಡುತ್ತೆ ಅಂತ ಹಿಂದೆ ಮಾಡಿರ್ತಾರೆ. ಈಗ ಅದನ್ನೇ ನಾವು ಪಾಲಿಸ್ಕೊಂಡು ಹೋಗ್ತಾ ಇರ್ತೀವಿ. ಅಂದರೆ ಎಷ್ಟು ಅರ್ಥಪೂರ್ಣವಾಗಿ ಒಂದೊಂದು ಹಬ್ಬಗಳಲ್ಲಿ ಮಾಡಿರ್ತಾರೆ, ಮಾಡೋ ಪ್ರಸಾದದಿಂದ ಹಿಡಿದು ನೈವೇದ್ಯದಿಂದ ಹಿಡಿದು ಪ್ರತಿಯೊಂದನ್ನು ಎಷ್ಟು ಅರ್ಥಪೂರ್ಣವಾಗಿ ಮಾಡಿರ್ತಾರಲ್ವ, ಆ ವಾತಾವರಣಕ್ಕೆ ತಕ್ಕಂಗೆ ಆ ಕಾಲಕ್ಕೆ ತಕ್ಕಂಗೆ ಹೊಂದ್ಕೊಳ್ಳೋ ಥರ ಪ್ರಸಾದಗಳು ಮಾಡಿರ್ತಾರೆ. ಸೊ ಹಿಂಗೆ ನಾನು ಪೂಜೆ ಮುಗಿಸಿ ಇನ್ನು ಟಿಫಿನ್ ಮಾಡೋ ಟೈಮ್ ಆಲ್ರೆಡಿ ಇಡ್ಲಿ ರೆಡಿಯಾಗಿತ್ತು. ಇನ್ನು ಟಿಫಿನ್ ತಿನ್ಕೊಂಡ್ವಿ. ನಾನು
ಪೂಜೆ ಎಲ್ಲ ಆಯಿತು ಫ್ಯಾಮಿಲಿ, ಟಿಫಿನ್ ಮಾಡೋ ಟೈಮ್ ಇವಾಗ. ಇಡ್ಲಿ ಬೆಳಿಗ್ಗೆನೆ ಮಾಡಿ ಇಟ್ಬಿಟ್ಟಿದೆ, ಹಸ್ಬೆಂಡ್ ಕೊಡಬೇಕಿತ್ತಲ್ಲ, ಹಾಗಾಗಿ ಅವ್ರಿಗೊಂದ್ಸತಿ ನಮಗೊಂದ್ಸತಿ ಬೇಯಿಸೋದಕ್ಕಾಗಲ್ಲ ಅಂದ್ಬಿಟ್ಟು ಬಿಸಿ ಇರಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಇಡ್ಲಿ ಜೊತೆಗೆ ತೆಂಗಿನಕಾಯಿ ಮತ್ತು ಕಡಲೆಕಾಯಿ ಕಡಲೆ ಬೀಜ ಹಾಕಿ ಮಾಡಿರೋ ಚಟ್ನಿ ಸಖತ್ ಕಾಂಬಿನೇಷನು ಚೆನ್ನಾಗಿರುತ್ತೆ. ತಗೋತಾ. ಎಸ್ ಫ್ಯಾಮಿಲಿ, ಎಲ್ಲ ಕೆಲಸಗಳು ಮುಗೀತು. ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ಟಿಫನ್ನು ಆಯಿತು, ಇಡ್ಲಿ ಮತ್ತು ಚಟ್ನಿ ಸಖತ್ತಾಗಿತ್ತು. ಚೆನ್ನಾಗಿತ್ತ ಪಾಪ ಇಡ್ಲಿ ಚಟ್ನಿ? ಚೆನ್ನಾಗಿತ್ತು. ಸೊ ಪೂಜೆ ಕೆಲಸನೂ ಮುಗೀತು. ಇನ್ನೇನಿದ್ರು ನಾವು ಟಿ ವಿ ನೋಡೋದಷ್ಟೇ. ಸಮನಿಗೆ ರಜೆ ಇರೋದಕ್ಕೆ ನನಗೆ ಬೋರೇ ಆಗ್ತಾಯಿಲ್ಲ. ಅವನು ಇರ್ತಾನಲ್ಲ, ಸೊ ಹೆಂಗೋ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಷ್ಟು ಬೇಗ ಮಧ್ಯಾಹ್ನ ಆಗೋಗುತ್ತೆ. ಮಧ್ಯಾಹ್ನ ಊಟ ಮಾಡ್ತೀವಿ, ಮತ್ತೆ ಹೋಗಿ ಮಲ್ಕೊತೀವಿ, ಸಂಜೆ ಹಾಗೆ ಹೋಗುತ್ತೆ, ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಅವ್ನು ಸ್ಕೂಲ್ಗೆ ಹೋದ್ಮೇಲೆ ಸ್ವಲ್ಪ ಬೋರ್ ಹೊಡೆಯುತ್ತೆ ನನಗೆ, ಖಾಲಿ ಖಾಲಿ ಅನಿಸುತ್ತೆ. ಇವಾಗಂತೂ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಹಾಗೆ ತುಂಬ ಜನ ಕೇಳ್ತಾ ಇರೋದು, ಅಕ್ಕ ನೀವು ವೀಡಿಯೋ ಎಡಿಟ್ ಮಾಡೋದು ಹೇಗೆ, ಅದ್ರ ಅದ್ರದ್ದು ಅಂದರೆ ವೀಡಿಯೋ ಎಡಿಟ್ ಮಾಡೋದ್ರ ಬಗ್ಗೆ ಹೇಳಿ, ಅದು ತೋರಿಸಿ ಅಂತೇಳಿ. ಸೊ ಇವತ್ತು ನಾನು ಅದ್ರದ್ದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ನಾನು ಹೇಗೆ ಎಡಿಟ್ ಮಾಡ್ತೀನಿ ಯೂಟ್ಯೂಬ್ ವೀಡಿಯೋನ ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ನೋಡ್ಬೋದು, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನಾನು ಯಾವ ಆ್ಯಪಲ್ಲಿ ಯೂಸ್ ಮಾಡ್ತೀನಿ, ಹೇಗೆ ಅಪ್ಲೋಡ್ ಮಾಡ್ತೀನಿ, ಹೇಗೆ ಎಡಿಟ್ ಮಾಡ್ಕೊತೀನಿ, ಎಡಿಟ್ ಮಾಡ್ಬೇಕಾದ್ರೆ ಏನೆಲ್ಲ ಆಪ್ಷನ್ಸ್ನ ಇರಪ್ಪ. ಸೊ ನಾವು ಆ್ಯಪ್ ಯೂಸ್ ಮಾಡ್ಬೇಕಾದ್ರೆ ಯಾವ್ಯಾವ ಆಪ್ಷನ್ಸ್ನ ಯೂಸ್ ಮಾಡ್ಕೋಬೇಕು, ಇದೆಲ್ಲಷ್ಟನ್ನು ನಾನು ಒಂದು ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಯಾರಿಗಾದ್ರು ಯೂಸ್ಫುಲ್ ಆಗ್ಬೋದು. ಸೊ ಅದು ನೋಡಿಕೊಂಡು ಮತ್ತೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾನು ಆ್ಯಪ್ನ ಹೇಗೆ ಯೂಸ್ ಮಾಡ್ತೀನಿ, ವಿ ಎನ್ ಎಡಿಟರಲ್ಲಿ ನಾನು ಹೇಗೆ ನಾನು ವೀಡಿಯೋಗಳನ್ನ ಡೌನ್ಲೋ ಎಡಿಟ್ ಮಾಡ್ತೀನಿ ಅನ್ನೋದನ್ನು ಈ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಿದ್ದೀನಿ. ಬಟ್ ಇದು ಆ್ಯಂಗಲ್ ಸರಿಯಾಗಿ ಬಂದಿಲ್ಲ, ಹಾಗಾಗಿ ನಾನು ಯೂಟ್ಯೂಬ್ಗೆ ಆಗೋ ಥರ ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗಾಗಿ ಈ ಥರ ಸ್ಟ್ರೈಟಾಗಿ ಹಾಕ್ತಿದ್ದೀನಿ. ಕ್ಲಿಯರಾಗಿ ಕಾಣಿಸ್ತಿಲ್ಲ ಅಂದರೆ ರಿಯಲಿ ಸಾರಿ. ಸೊ ಮೊದಲಿಗೆ ವಿ ಎನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿದ ಮೇಲೆ ಯೂಸ್ ಮಾಡೋದು ತುಂಬ ಈಸಿ, ಕೈನ್ ಮಾಸ್ಟರ್ಗಿಂತ ತುಂಬ ಈಸಿ ಇರುತ್ತೆ. ಇಲ್ಲಿ ತುಂಬ ಆಪ್ಷನ್ಸ್ಗಳಿರುತ್ತೆ. ಸೊ ಇಲ್ಲಿ ನಾವು ವಾಯ್ಸ್ ರೆಕಾರ್ಡಿಂಗ್ ಮಾಡ್ಕೋಬೋದು. ಅಂದರೆ ನಾನು ವಾಯ್ಸ್ ಕೊಡಬೇಕಾದ್ರೆ ಇಲ್ಲಿ ಈ ರೀತಿಯ ವಾಯ್ಸ್ ಆಪ್ಷನ್ ಇರುತ್ತೆ, ವಾಯ್ಸ್ ರೆಕಾರ್ಡಿಂಗ್ ಮಾಡ್ಕೋಬೋದು. ಹಾಗೆ ವಿ ಎನ್ ಎಡಿಟ್ ಮಾಡಿದ ಕೂಡಲೇ ನ್ಯೂ ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡಿಕೊಂಡು ಯಾವ್ಯಾವ ಕ್ಲಿಪ್ಪಿಂಗ್ಸ್ ಬೇಕು ಅದಷ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ವಾಲ್ಯೂಮ್, ಇವಾಗ ಅಲ್ಲಿ ಇವಾಗ ನಾನು ಹೋಟೆಲಲ್ಲಿ ಏನೋ ಒಂದು ತಿಂಡಿ ತಿಂದಿರ್ತೀನಿ, ಅಲ್ಲಿ ಸೌಂಡ್ ಇರುತ್ತಲ್ಲ, ಆ ಸೌಂಡನ್ನ ನಾವು ಫಸ್ಟು ಮ್ಯೂಟ್ ಮಾಡ್ಕೊಬಿಡ್ಬೇಕು. ಅದಾದಮೇಲೆ ನಾನು ಇಲ್ಲಿ ಬೇರೆ ವಾಯ್ಸ್ ಕೊಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ, ನಾವು ನಾನು ಮಾತಾಡೋ ವಾಯ್ಸಲ್ಲಿ ಬರ್ತಾ ಇರುತ್ತೆ. ಇನ್ನು ಇದರಲ್ಲಿ ನಾವು ಟೆಕ್ಸ್ಟನ್ನು ಆ್ಯಡ್ ಮಾಡ್ಬೋದು, ಸ್ಪೀಡ್ ಮಾಡ್ಬೋದು, ಸ್ಲೋ ಮಾಡ್ಬೋದು. ಈಗ ತುಂಬ ಲಾಂಗ್ ವಿಡಿಯೋ ಇರುತ್ತೆ, ಏನೋ ಅಡುಗೆ ಮಾಡೋದು ಆ ಥರದ್ದು, ಅದನ್ನು ನಾವು ತುಂಬ ಸ್ಪೀಡಾಗಿ ಮಾಡ್ಕೋಬೋದು. ಎಷ್ಟು ಸ್ಪೀಡಾಗಿ ಬೇಕಾದ್ರೂ ಮಾಡ್ಬೋದು, ಹಂಡ್ರೆಡ್ವರೆಗೂ ಅಂದರೆ ಟೆನ್ ಇಂಟು ಸ್ಪೀಡ್ ಇರುತ್ತೆ. ಸೊ ಅದನ್ನು ಸ್ಪೀಡ್ ಮಾಡ್ಬೋದು ಅಥವಾ ಸ್ಲೋ ಕೂಡ ಮಾಡ್ಕೋಬೋದು. ತುಂಬ ಸ್ಲೋ ಮೋಷನಲ್ಲಿ ಬೇಕು ಅಂದರೆ ನೋಡಿ ಇಲ್ಲಿ ಈ ರೀತಿ ಇರುತ್ತಲ್ವ, ಇಲ್ಲಿ ನೋಡಿ ಒಂದು ಮೂರು ಪರ್ಸೆಂಟ್ ಮಾಡಿದ್ರೆ ಅದು ತುಂಬ ಫಾಸ್ಟಾಗಿ ಪಟ ಪಟ ಅಂತ ಬರುತ್ತೆ. ನೋಡಿ ಆ ಥರ ಆಗುತ್ತೆ. ಇನ್ನು ಸ್ಲೋ ಬೇಕು, ಯಾವುದೋ ಒಂದು ಕ್ಲಿಪ್ಪಿಂಗ್ ನಮಗೆ ಸ್ಲೋ ಮೋಷನಲ್ಲಿ ಬೇಕು ಅಂದರೆ ಮೈನಸ್ ಮಾಡ್ಕೊಳ್ಳೋದು. ಈಗ ಒನ್ ಇರುತ್ತೆ, ಒನ್ ಇದ್ದರೆ ನಾರ್ಮಲು, ಒನ್ನಿಂದ ಹಿಂದಕ್ಕೆ ಸ್ಲೋ ಮೋಷನ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಕೆ ಸುಮಾರಷ್ಟು ಆಪ್ಷನ್ಸ್ಗಳನ್ನ ಕೈನ್ ಮಾಸ್ಟರಲ್ಲಿ ಇರುತ್ತೆ. ಹಾಗೆ ಯಾವ್ದಾದ್ರು ಎಡಿ ಟೆಕ್ಸ್ಟ್ ಆ್ಯಡ್ ಮಾಡಬೇಕು ಅಂದರೂ ಕೂಡ ಆ್ಯಡ್ ಮಾಡ್ಕೋಬೋದು. ಜೊತೆಗೆ ಇವಾಗ ಇಲ್ಲಿ ಒಂದು ವೀಡಿಯೋ ಬರ್ತಾ ಇರುತ್ತೆ, ಇದ್ರ ಜೊತೆಗೆ ಇನ್ನೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಬೇಕು. ಈಗ ಸಬ್ಸ್ಕ್ರೈಬ್ ಬಟನ್ ನಾವು ಹೇಳ್ತೀವಲ್ವ, ಸೊ ಸಬ್ಸ್ಕ್ರೈಬ್ ಬಟನ್ ಬೇಕು ಅಥವಾ ಈಗ ಆಲ್ರೆಡಿ ಇರೋದನ್ನ ಜೊತೆಗೆ ಇನ್ನೊಂದು ಕ್ಲಿಪ್ಪಿಂಗ್ ಸೇರಿಸ್ಬೇಕು, ಇದೆಲ್ಲದಕ್ಕೂ ಆಪ್ಷನ್ಸ್ ಇದರಲ್ಲಿರುತ್ತೆ. ಜೊತೆಗೆ ನಾವೀಗ ಸಬ್ಸ್ಕ್ರೈಬ್ ಬಟನ್ನ ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಬಟನ್ ಮಾಡೋದಕ್ಕೆ ಅಂತಲೇ ಲಿಂಕ್ಗಳಿರುತ್ತೆ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಅದಕ್ಕೆ ಲಿಂಕ್ ಕೊಟ್ಟಿರ್ತಾರೆ. ಸೊ ಆ ಲಿಂಕ್ ಮೂಲಕ ನೀವು ನಿಮ್ಮ ಚಾನೆಲ್ ನೇಮು, ನಿಮ್ಮ ಚಾನೆಲ್ ಫೋಟೋ ನೇಮ್ ಹಾಕಿ ಸಬ್ಸ್ಕ್ರೈಬ್ ಬಟನ್ ಮೂ ಮಾಡ್ಕೋಬೋದು. ಮತ್ತು ಅದನ್ನು ವಿ ಎನ್ನಲ್ಲಿ ಆ್ಯಡ್ ಮಾಡೋದು ತುಂಬ ಈಸಿ. ಹೇಗೆ ಅಂದರೆ ಕ್ರೋಮ್ ಅನ್ನೋ ಆಪ್ಷನ್ ಇರುತ್ತೆ. ಕ್ರೋಮ್ ಅನ್ನೋ ಆಪ್ಷನ್ ಮೂಲಕ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ತುಂಬ ನೀವು ಯೂಸ್ ಮಾಡ್ತಾ ಮಾಡ್ತಾ ಆ್ಯಪ್ಗಳನ್ನ ನಿಮಗೆ ಗೊತ್ತಾಗುತ್ತೆ ಫ್ಯಾಮಿಲಿ, ಯಾವ ರೀತಿ ಯೂಸ್ ಮಾಡ್ಬೋದು, ಯಾವ ರೀತಿ ಅದರಲ್ಲಿ ಏನೇನು ಆಪ್ಷನ್ಸ್ ಇರುತ್ತೆ ಅಂತ. ತುಂಬ ಯೂಸರ್ ಫ್ರೆಂಡ್ಲಿ. ನನ್ನ ರೆಕಮೆಂಡೇಷನ್ ವಿ ಎನ್ ಎಡಿಟರೇನೆ. ಹಾಗೆ ಇವಾಗ ನಾವು ಇಲ್ಲಿ ವೀಡಿಯೋದಲ್ಲಿ ಏನಾದ್ರು ಟೆಕ್ಸ್ಟ್ ಆ್ಯಡ್ ಮಾಡಬೇಕು, ಅಲ್ಲಿ ಏನಾದ್ರು ಬರಿಬೇಕು ಅಂದರೆ ಅಲ್ಲಿ ಟೆಕ್ಸ್ಟ್ ಆಪ್ಷನ್ ಕೂಡ ಇರುತ್ತೆ, ನಾವಲ್ಲಿ ಟೈಪ್ ಮಾಡ್ಕೋಬೋದು. ಜೊತೆಗೆ ಅದಕ್ಕೆ ತುಂಬ ಕಲರ್ ಆಪ್ಷನ್ಸು, ಫಾಂಟ್ ಆಪ್ಷನ್ಸ್ಗಳು, ಸ್ಟೈಲು ತುಂಬಾ ಇರುತ್ತೆ. ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಮಾಡ್ಕೋಬೋದು, ಅಥವಾ ಟೈಟಲ್ನೇ ಚೇಂಜ್ ಮಾಡ್ಕೋಬೋದು, ಫಾಂಟದು ಕಲರ್ ಚೇಂಜ್ ಮಾಡ್ಕೋಬೋದು, ಅದ್ರ ಸೈಜು ಮತ್ತು ಅದ್ರ ಸ್ಟೈಲು ಎಲ್ಲನೂ ನಾವು ಚೇಂಜ್ ಮಾಡ್ಕೋಬೋದು. ಎಲ್ಲದಕ್ಕೂ ಆಪ್ಷನ್ಸ್ ಇರುತ್ತೆ. ಮತ್ತು ಸಾಂಗ್ಸ್ಗಳನ್ನೂ ಕೂಡ ಆ್ಯಡ್ ಮಾಡ್ಬೋದು. ಅಂದರೆ ನಾವೀಗ ಯಾವುದೋ ಒಂದು ಎಕ್ಸ್ಟ್ರಾ ಮ್ಯೂಸಿಕ್ ಆ್ಯಡ್ ಮಾಡಬೇಕು, ನೀವು ವ್ಲಾಗ್ಗಳನ್ನ ನೋಡ್ತಿದ್ರೆ ಗೊತ್ತಾಗಿರುತ್ತೆ, ಮಧ್ಯದಲ್ಲಿ ಯಾವ್ದಾದ್ರು ಒಂದು ಕ್ಲಿಪ್ಪಿಂಗ್ಸ್ಗಳಿಗೆ ಯಾವ್ದಾದ್ರು ಸಾಂಗ್ ಆ್ಯಡ್ ಮಾಡಿರ್ತೀವಿ. ಸೊ ಆ ಸಾಂಗ್ಸ್ ಆಪ್ಷನ್ ಕೂಡ ತುಂಬಾ ಇರುತ್ತೆ ಇದರಲ್ಲಿ. ಒಳ್ಳೊಳ್ಳೆ ಮ್ಯೂಸಿಕ್ ಇರುತ್ತೆ, ನೀವು ಒಳ್ಳೊಳ್ಳೆ ಮ್ಯೂಸಿಕ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿ ಕಾಪಿರೈಟ್ಸ್ ಬರೋದಿಲ್ಲ, ಅಂದರೆ ಈ ಮ್ಯೂಸಿಕ್ಕಿಗೆ ಯಾವುದೇ ರೀತಿಯ ಕಾಪಿರೈಟ್ಸ್ ಬರೋದಿಲ್ಲ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಆಪ್ಷನ್ಸ್ಗಳು ವಿ ಎನ್ನಲ್ಲಿ ಸಿಗುತ್ತೆ. ನನಗೆ ವಿ ಎನ್ ಎಡಿಟರ್ ಆ್ಯಪು ತುಂಬಾ ಯೂಸರ್ ಫ್ರೆಂಡ್ಲಿ ಅನಿಸುತ್ತೆ. ಅಂದರೆ ನಾವು ವಿಡಿಯೋ ಎಡಿಟ್ ಮಾಡೋದು ವಿಡಿಯೋ ಮಾಡೋದಕ್ಕಿಂತ ಸ್ವಲ್ಪ ಕಷ್ಟದ ಕೆಲಸ. ಯಾಕೆಂದರೆ ಈ ತುಂಬಾ ಕ್ಲಿಪ್ಪಿಂಗ್ಸ್ಗಳಿರುತ್ತೆ, ಯಾವುದ್ಯಾವುದೋ ವೀಡಿಯೋಗಳೆಲ್ಲ ಸೇರಿಸ್ಬಿಟ್ಟಿರ್ತೀವಿ, ಏನೇನೋ ಮಾತಾಡಿರ್ತಾರೆ, ನಾವೇನೇನೋ ಮಾತಾಡಿರ್ತೀವಿ. ಸೊ ಅದೆಲ್ಲನೂ ನಾವು ವೀಡಿಯೋದಲ್ಲಿ ಹಾಕೋಕ್ಕಾಗಲ್ಲ. ಹಾಗಾಗಿ ಎಡಿಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಎಡಿಟ್ ಮಾಡಬೇಕಾದ್ರೆ ನೋಡ್ಕೋಬೇಕು ಹೇಗೆಲ್ಲ ಎಡಿಟ್ ಮಾಡಬೇಕು, ಯಾವ ಕ್ಲಿಪ್ಪಿಂಗ್ಸ್ ಬೇಡ ಅಂತ. ಮತ್ತು ಕೆಲವೊಂದು ತುಂಬ ಬೇಡದಿರೋ ಕ್ಲಿಪ್ಪಿಂಗ್ಸ್ಗಳಿರುತ್ತೆ, ಅಥವಾ ಆ್ಯಂಗಲ್ ಸರಿ ಇರೋದಿಲ್ಲ, ಅಥವಾ ನಮ್ಮ ನಾವು ನಿಂತ್ಕೊಂಡಿರೋ ಶೇಪ್ ಸರಿ ಇರೋದಿಲ್ಲ, ಅಥವಾ ಏನೋ ಒಟ್ಟು ಅದು ಚೆನ್ನಾಗಿ ಕಾಣಿಸ್ತಾ ಇರಲ್ಲ ಆ ವಿಡಿಯೋದಲ್ಲಿ, ಅದು ಚೆನ್ನಾಗಿ ಸೂಟ್ ಆಗ್ತಾ ಇರಲ್ಲ. ಸೊ ಅಂಥವನ್ನೆಲ್ಲ ಡಿಲೀಟ್ ಮಾಡಬೇಕು, ಅಂಥವನ್ನೆಲ್ಲ ತೆಗಿಬೇಕು, ಅಥವಾ ತುಂಬ ಚೆನ್ನಾಗಿ ಕಾಣಿಸ್ತಿರೋವನ್ನ ಆ್ಯಡ್ ಮಾಡಬೇಕು. ಸೊ ಇದಕ್ಕೆಲ್ಲನೂ ಎಡಿಟರ್ ಎಡಿಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ನಾನು ಈ ಆ್ಯಪ್ನ ರೆಕಮೆಂಡ್ ಮಾಡ್ತೀನಿ. ನಿಮಗೆ ಹೆಚ್ಚಿಗೆ ವೀಡಿಯೋಗಳು ಬೇಕು ಅಂದರೆ ವಿ ಎನ್ ಎಡಿಟೆಡ್ ಟ್ಯುಟೋರಿಯಲ್ಸ್ ಅಂತ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಏಕೆಂದರೆ ನಾನು ಅಷ್ಟು ಪರ್ಫೆಕ್ಟಾಗಿ ನಿಮಗೆ ರೆಕಮೆಂಡ್ ಮಾಡೋದಕ್ಕೆ ನಾನು ಅಷ್ಟು ಪರ್ಫೆಕ್ಟಾಗಿ ನನಗೆ ಎಡಿಟರ್ ಕ್ಲೀನಾಗಿ ಆಪ್ಷನ್ಸ್ಗಳು ಗೊತ್ತಿರೋದಿಲ್ಲ. ಹಾಗಾಗಿ ನನಗೆ ಗೊತ್ತಿರೋಷ್ಟು ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಆಪ್ಷನ್ಸ್ಗಳು ಇರುತ್ತೆ, ಚೆಕ್ ಮಾಡ್ಕೋಬೋದು. ಸೊ ಕೊನೆಯಲ್ಲಿ ಒಂದು ಸತಿ ಫೈನಲಲ್ಲಿ ಎಲ್ಲ ನೋಡಿ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳಿ ಸೇವ್ ಕೊಟ್ಟರೆ ಸೇವ್ ಆಗುತ್ತೆ. ಇನ್ನು ಯೂಟ್ಯೂಬ್ಗೆ ಹೇಗೆ ಅಪ್ಲೋಡ್ ಮಾಡ್ತೀನಿ ಅಂದರೆ, ನಾನು ಯೂಟ್ಯೂಬ್ಗೆ ಹೋಗಿ ಹೋಗಿ ಯೂಟ್ಯೂಬ್ ಆಪ್ಷನ್ನಲ್ಲಿ ಹೋಗಿ ಆಲ್ರೆಡಿ ನಾನಿಲ್ಲಿ ಶೆಡ್ಯೂಲ್ ಮಾಡಿಟ್ಟಿದ್ದೆ ಯಾವ ದಿನಕ್ಕೆ ಅಂತೇಳಿ. ಸೊ ಶೆಡ್ಯೂಲ್ ಮಾಡಿದ ಮೇಲೆ ನಾನು ಅದನ್ನು ಎಡಿಟ್ ಮಾಡ್ಕೊತೀನಿ. ಅಂದರೆ ಟೈಟಲ್ ಏನು ಬೇಕು ಟೈಟಲ್ ಹಾಕ್ಕೊತೀನಿ, ಹಾಗೆ ತಮ್ನೇಲ್ ಬೇಕಿರೋದನ್ನು ಹಾಕ್ಕೊತೀನಿ. ಸೊ ತಮ್ನೇಲ್ ಮಾಡೋದು ಕೂಡ ಬೇರೆ ಆ್ಯಪಲ್ಲಿ ಮಾಡ್ತೀನಿ. ನಿಮ್ಗೆ ಅದು ಬೇಕಿದ್ದರೆ ಕೇಳಿ, ಯಾವ ಆ್ಯಪ್ ಅಂತ ನಾನು ಲಿಂಕ್ ಕೊಡ್ತೀನಿ. ಸೊ ತಮ್ನೇಲ್ನಲ್ಲಿ ಕೂಡ ತಮ್ನೇಲ್ ಹಾಕ್ಕೊತೀನಿ. ಹಾಗೆ ಟ್ಯಾಗ್ಗಳು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸೊ ನಾವು ಏನೇನು ವ್ಲಾಗ್ಗಳು ಮಾಡಿದ್ದೀವಿ ಅದ್ರ ರಿಲೇಟೆಡ್ ಏನೇನಿರುತ್ತೋ ಅದನ್ನು ಟ್ಯಾಗ್ ಹಾಕೋಬೇಕು. ಈಗ ನಾನು Suhasini Lifestyle ಅನ್ನೋ ಒಂದು ಚಾನಲಲ್ಲಿ ವ್ಲಾಗ್ ಮಾಡ್ತಿದ್ದೀನಿ, ಸೊ ಅದನ್ನು ಆ್ಯಡ್ ಮಾಡ್ತೀನಿ. ಹಾಗೆ ನಾನು ಕನ್ನಡ ವ್ಲಾಗ್ಸ್ಗಳನ್ನ ಮಾಡೋದು ಅದನ್ನು ಆ್ಯಡ್ ಮಾಡ್ತೀನಿ. ಹಾಗೆ ನಾನು ಈ ಚಾನ ಈ ವಿಡಿಯೋದಲ್ಲಿ ವೆಜ್ ರೆಸಿಪಿ ತೋರಿಸಿದ್ದೀನಿ, ಹಾಗೆ ನಾನ್ ವೆಜ್ ರೆಸಿಪಿ ಕೂಡ ತೋರಿಸಿದ್ದೀನಿ. ಸೊ ಹಾಗಾಗಿ ಅದನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಇದು ನನ್ನ daily vlog ಆಗಿರುತ್ತೆ, ಅದನ್ನು ಆ್ಯಡ್ ಮಾಡ್ತೀನಿ. ಹಾಗೆ ನನ್ನ ಚಾನಲಲ್ಲಿ ಮಿನಿ ವ್ಲಾಗ್ಗಳು ಕೂಡ ಬರುತ್ತೆ, ಹಾಗಾಗಿ mini vlog ಅಂತ ಕೂಡ ಆ್ಯಡ್ ಮಾಡ್ತೀನಿ. ಸೊ ನಾವು ಯಾವ್ಯಾವ ರಿಲೇಟೆಡ್ ವೀಡಿಯೋಗಳನ್ನ ಹಾಕಿರ್ತೀವಿ ಆ ಆ ಟ್ಯಾಗ್ಗಳನ್ನೆಲ್ಲ ಅಲ್ಲಿ ಆ್ಯಡ್ ಮಾಡಬೇಕು.
ಸೊ ಫ್ಯಾಮಿಲಿ ನೋಡ್ತಾ ನೋಡ್ತಾ ಹಾಗೆ ಮಧ್ಯಾಹ್ನ ಹಾಗೆ ಹೋಯ್ತು. ಹೆಂಗೆ ಟೈಮ್ ಪಾಸ್ ಮಾಡ್ತೀವೋ ನಾನು ನಮ್ಮನ್ನ ಇಬ್ರು, ಅಲ್ಲಿ ಕೂತ್ಕೋ ಇಲ್ಲಿ ಕೂತ್ಕೋ ಅಂತ ಕಾಲ ಕಳೆದು ಬಿಡ್ತೀವಿ. ಒಟ್ಟು ಟೈಮ್ ಅಂತೂ ಹೊಟ್ಟೆ ಹೋಗುತ್ತೆ, ಗೊತ್ತೇ ಆಗಲ್ಲ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತ.
ಈಗ ಎಷ್ಟು ಮಿನಿಟ್ಸ್ ಆಗುತ್ತೆ ಬೆಳಗ್ಗೆಯಿಂದ ಈಗ?
ಸೊ ಇವಾಗ ಏನು ಸ್ವಲ್ಪ ಇವಾಗ ಮಧ್ಯಾಹ್ನ ಊಟಕ್ಕೆ ದೋಸೆ ಮಾಡ್ಕೊಳ್ಳೋಣ ಅಂತ ಇಡ್ಲಿ ಇಟ್ಟಿತ್ತು ಸ್ವಲ್ಪ, ಹಾಗಾಗಿ ಇವಾಗ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಟ್ನಿ ಇದೆ, ಸಾಂಬಾರಿದೆ, ಸೊ ಅದಕ್ಕೆಲ್ಲ ಆಗುತ್ತೆ ಅಂದ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಬಿಸಿ ಬಿಸಿ ದೋಸೆ ಹಾಕೊಂಡು ತಿನ್ನೋದಷ್ಟೇ. ಸೊ ದೋಸೆ ಹಾಕೊತಾ ಇದ್ದೀನಿ. ಇಡ್ಲಿ ಹಿಟ್ಟಲ್ಲೇ ದೋಸೆ ಹಾಕ್ತಾ ಇದ್ದೀನಿ, ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ. ಚೆನ್ನಾಗೇ ಬರುತ್ತೆ. ಏನಾದರೂ ಬೆಳಿಗ್ಗೆನೂ ಇಡ್ಲಿ ತಿಂದಿದ್ವಲ್ಲ, ಹಾಗಾಗಿ ಇವಾಗ ದೋಸೆ ಮಾಡ್ಕೊಳ್ಳೋಣ ಅಂತಷ್ಟೇ. ಎರಡು ಟೈಮ್ ಇಡ್ಲಿ ತಿನ್ನೋಕ್ಕಲ್ಲ ಅಂತ. ಇಲ್ಲ ಸಾಂಬಾರಿತ್ತು, ರೈಸು ಮಾಡ್ಬೋದಿತ್ತು. ಸಾಮಾನ್ಯ ದೋಸೆನೇ ತಿಂತೀನಿ ಅಂತ ಅದಕ್ಕೆ. ಸೊ ಹಾಂ ರೈಸ್ ತಿಂತೀಯ ಮತ್ತೆ? ರೈಸ್ ಮಾಡಲಾ?
ನಾನು ಚಪಾತಿ ತಿಂತೀನಂತ.
ಚಪಾತಿ ಬೇಕು ಅಂತ, ಸಾರಿ ಸಾರಿ ದೋಸೆ ಬೇಕು ಅಂತಲ್ಲ. ಸೊ ಈಗ ಚಪಾತಿ ಮಾಡೋಕ್ಕಾಗಲ್ಲ ಪಪ್ಪು ಅಂದ್ಬಿಟ್ಟು ನಾನು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಫೋನ್ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ, ಅದಕ್ಕೆ ಸೀದಂಗೆ ಆಗ್ಬಿಟ್ಟಿದೆ. ಇಲ್ಲಾಂದ್ರಂತೂ ಸೂಪರಾಗಿ ಬರ್ತಿದೆ. ಹ್ಞೂ ತಮ್ಮ
ಇಲ್ಲಂದ್ರೆ ಹೆಂಗಾಯ್ತಾಯ್ತು?
ಇವಾಗಲೂ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಕ್ರಿಸ್ಪ್ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಸಖತ್ತಾಗಿ ಬಂದಿದೆ.
ರಾಮ್ ಸಿಯ ರಾಮ್ ಸಿಯ ರಾಮ್ ಜೈ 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 ಅರೆ ಜೈ ಜೈ.
ಸಾಮಾನ್ಯಗೆ ಹಾಕ್ಕೊಟ್ಬಿಟ್ಟು ನಾನು ದೋಸೆ ಹಾಕೋಬೇಕು.
ಚಿಪ್ರಿ ಚಿಪ್ರಿ ಅಂತ ಹೇಳಿ ಎಲ್ಲಮ್ಮ ತಗೋ.
ಏ ಚಟ್ನಿ ಹಾಕೋಕಂದ ಇಲ್ಲೇ ಇದೆ ಬಾಯಲ್ಲಿ, ಕೊಡ್ತೀನಿ ಒಂದು ನಿಮಿಷ ಇರು ಇರು, ದೋಸೆ ಹಾಕ್ಕೊಟ್ಬಿಡ್ತೀನಿ ಫಸ್ಟು. ದೋಸೆ ಹಾಕ್ಬಿಡ್ತೀನಿ ಇರು, ಹಂಚ್ ಕಾದ್ಬಿಡುತ್ತೆ. ಇನ್ನು ಈ ಹಂಚ್ ಬಗ್ಗೆ ಕೇಳ್ತೀರಾ ಹೆಂಗೆ ಇದು ಪಳಗ್ಸಿದ್ರಿ ಅಂತೆಲ್ಲ. ಇದು ತೊಗೊಂಡು ಒಂಬತ್ತು ವರ್ಷದ ಮೇಲಾಗಿದೆ ಫ್ಯಾಮಿಲಿ.
ಹಾ
ನಮ್ಮ ಮದುವೆ ಆದಾಗ ತೊಗೊಂಡಿದ್ದು. ಹಾಗೆ ಇದೆಲ್ಲೋ ಒಂದು ಯಾವುದೋ ಸಂಡೇ ಬಜಾರ್ ಅಂತ ಬರುತ್ತೆ ನೋಡಿ, ಮಾರ್ಕೆಟ್ ಹತ್ರ ಒಂದು ರೋಡ್ ಸೈಡಲ್ಲಿ ಸೇಲ್ ಹಾಕೊಂಡು ರೋಡ್ ಸೈಡಲ್ಲೆಲ್ಲ ವ್ಯಾಪಾರ ಮಾಡ್ತಾರಲ್ಲ, ಅಲ್ಲಿ ತೊಗೊಂಡಿದ್ದು. ಮತ್ತು ಹೆಂಗೆ ಪಳಗ್ಸಿದ್ವಿ ಅದೆಲ್ಲ ಗೊತ್ತಿಲ್ಲ, ಈಗ ನೆನಪಿಲ್ಲ ನನಗೆ, ಯಾಕಂದರೆ ನಮ್ಮಮ್ಮ ರೆಡಿ ಮಾಡಿಕೊಟ್ಟಿದ್ರು, ಅಲ್ಲಿ ತೊಗೊಂಡು ಬಂದಿದ್ದು.
ಹಾ
ಅದಕ್ಕೆ ನನಗೆ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ ಹೆಂಗೆ ಮಾಡಿದ್ರು ಅಂತ.
ತಗೊಂಡೋಗ್ಲಾ?
ತಗೊಂಡೋಗು. ಮತ್ತು ಅಲ್ಲಿ ಮಾಡಿಸಿದ್ದು, ಅಲ್ಲಿ ತಂದಿದ್ದು ನಾವು. ಎಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ ಅಂದರೆ ಒಂಬತ್ತು ಹತ್ತು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದ್ರ ಮೇಲೆ ನಾನು ಆಮ್ಲೆಟ್ ಹಾಕ್ತೀನಿ, ಇದ್ರ ಮೇಲೆ ನಾನು ಒಬ್ಬಟ್ಟು ಸುಡ್ತೀನಿ, ಇದ್ರ ಮೇಲೆ ದೋಸೆನೂ ಹಾಕ್ತೀನಿ, ಇದ್ರ ಮೇಲೆ ಚಪಾತಿನೂ ಮಾಡ್ತೀನಿ, ಇದ್ರ ಮೇಲೆ ಫಿಶ್ ಫ್ರೈನೂ ಮಾಡ್ತೀನಿ, ಇದ್ರ ಮೇಲೆ ಚಿಕನ್ ತವಾ ಫ್ರೈನೂ ಮಾಡ್ತೀನಿ.
ಈಗ ಒಂಬತ್ತು ವರ್ಷ ಆಗಿದೆ ಮದುವೆ ಆಗಿ.
ಒಟ್ಟು ಪ್ರತಿಯೊಂದು ನಾನು ಇದ್ರ ಮೇಲೇ ಮಾಡೋದು, ಬೇರೆ ತವಾಗಳು ಯೂಸೇ ಮಾಡಲ್ಲ. ಇನ್ನು ಬೇರೆ ಎರಡು ತವ ಇದೆ, ಎರಡು ಯೂಸ್ ಮಾಡಲ್ಲ, ಇದನ್ನೇ ಯೂಸ್ ಮಾಡೋದು. ಬಟ್ ಎರಡು ಅಷ್ಟು ಚೆನ್ನಾಗಿದೆ ನೋಡಿ. ದೋಸೆನೂ ಚೆನ್ನಾಗಿ ಬರುತ್ತೆ, ನಾವು ಚಪಾತಿ ಮಾಡ್ತೀನಿ, ಆಮ್ಲೆಟು ಚೆನ್ನಾಗಿ ಬರುತ್ತೆ, ಪ್ರತಿಯೊಂದೂ ಇದ್ರ ಮೇಲೆ ಚೆನ್ನಾಗಿ ಬರುತ್ತೆ. ಸೊ ಅಷ್ಟೇ ಈ ತವಾದ ಬಗ್ಗೆ. ಚೆನ್ನಾಗಿದೆ. ಏನಾದ್ರು ಯಾವುದಕ್ಕೆ ಯಾವ್ದಾದ್ರು ಒಂದು ಐಟಮ್ಗಳು ಈ ಥರ ತುಂಬ ಬಾಳಿಕೆ ಬರುವಂಥವು ಇರ್ತಾವಲ್ವ ಎಲ್ಲರೂ ಮನೇಲಿ. ಸೊ ನಮ್ಮ ಮನೇಲಿ ಇದು ಅಂದರೆ ಇಡೀ ಇಲ್ಲ, ಅದೊಂದೇ ಬೇಜಾರು, ಸ್ವಲ್ಪ ಬಟ್ಟೆ ಇಟ್ಕೋಬೇಕು. ಅದು ಬಿಟ್ಟರೆ ಇನ್ನು ತವಾ ಅಂತೂ ಚೆನ್ನಾಗಿದೆ. ಸೊ ಅದ್ರ ಜೊತೆಗೆ ಇಲ್ಲಿ ಸಾಂಬಾರಿದೆ. ಇದೇನು ಸಾಂಬಾರು ಅಂದರೆ ನಿಮಿಷ ಇರಿ,
ಬೇಳೆ ಸಾಂಬಾರು.
ಹಾಂ ಬೇಳೆ ಸಾಂಬಾರು. ಇದು ತರಕಾರಿ ಮತ್ತು ಬೇಳೆ ಎಲ್ಲ ಹಾಕಿ ಮಾಡಿರೋ ಸಾಂಬಾರು. ಸೊ ಉಸ್ ಫ್ಯಾಮಿಲಿ ಮತ್ತು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಒಂದು ರೌಂಡ್ ನಿದ್ದೆ ಮಾಡಿದ್ದು ಚೆನ್ನಾಗಿ. ರಜದಲ್ಲಂತೂ ಏನು ಮಾಡ್ತಿದ್ದೀವೋ ಇಲ್ವೋ, ನಿದ್ದೆ ಅಂತೂ ಚೆನ್ನಾಗಿ ಮಾಡ್ತಿದ್ದೀವಿ. ನಾನು ಮೊದಲಿಂದ ನಿದ್ದೆ ಮಾಡ್ತಿದ್ದೆ ಚೆನ್ನಾಗಿ, ಈಗ ಸಾಮಾನ್ಯ ಸೇರ್ಕೊಂಡಿದ್ದಾನಲ್ಲ, ಸೊ ಒಳ್ಳೆ ನಿದ್ದೆ ಮಾಡಿದ್ವಿ. ಈಗ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಾಮಾನ್ಯ ಹಾಲು ಆರಕ್ಕೆ ಇಡ್ತಾಯಿದ್ದೀನಿ. ಸೊ ಅವನಿಗೆ ಬಿಸಿ ಕುಡಿಯಲ್ಲ, ಇಷ್ಟು ಬಿಸಿ ಕುಡಿಯಲ್ಲ, ಸ್ವಲ್ಪ ಬಿಸಿ ಕುಡಿತಾನೆ. ಅದು ಇಷ್ಟೊಂದು ಬಿಸಿ ಇದ್ದರೆ ಅವ್ನಿಗೆ ಹಿಡ್ಕೊಳ್ಳೋಕ್ಕೂ ಆಗಲ್ವಲ್ಲ, ಹಾಗಾಗಿ ಹಾಲನ್ನ ಸ್ವಲ್ಪ ಆರಕ್ಕೆ ಇಟ್ಬಿಡ್ತೀನಿ. ಸೊ ಇದು ಸಾಮಾನ್ಯಗೆ. ಈಗ ನನಗೆ ಕಾಫಿ ಮಾಡ್ಕೊಳ್ಳೋಣ. ನಾನು ಇನ್ಸ್ಟೆಂಟ್ ಕಾಫಿ ಬರುತ್ತಲ್ಲ, ಕಾಫಿ ಪೌಡರು, ಅದ್ರಲ್ಲಿ ಮಾತ್ರ ಕಾಫಿ ಕುಡಿಯೋದು. ಈ ಮಾಮೂಲಿ ಕಾಫಿ ಪೌಡ್ರ್ ಹಾಕಿ ಕುಡಿಯೋದು ಅವೆಲ್ಲ ಏನೋ ಅಷ್ಟು ಇಷ್ಟ ಆಗಲ್ಲ ನನಗೆ. ಸೊ ನಾನು ಆ ಥರದ್ದು ಕುಡಿಯಲ್ಲ. ಸೊ ಇನ್ಸ್ಟೆಂಟ್ ಕಾಫಿ ಅದು ಮಾತ್ರ ಕುಡ್ಕೊಳ್ಳೋದು. ಕಾಫಿ ಪೌಡರು ಎಲ್ಲ ಇರುತ್ತೆ, ಕಾಫಿ ಪೌಡರ್ ಪೌಡರ್ ಬರುತ್ತಲ್ಲ ಅದರಲ್ಲಿ ನೆಸ್ಕೆಫೆನೆ ಅಂತಲ್ಲ, ಯಾವ್ದಾದ್ರು ಸರಿ ಈ ಥರ ಕಾಫಿ ಪೌಡರ್ ಇರೋದು ಯಾವ್ದಾದ್ರು ಕುಡಿತೀನಿ. ಆದರೆ ಈ ಥರದ್ದು ಮಾತ್ರ ಮಿಕ್ಸ್ ಮಾಡ್ಕೊಂಡಿದ್ಯಾ ಕುಡಿದ್ಯಾ, ಸಖತ್ ಈಸಿ ಈ ಕಾಫಿ ಮಾಡೋದು. ಸೊ ಎಸ್ ಫ್ಯಾಮಿಲಿ, ಇದು ನಮ್ಮ ಈವ್ನಿಂಗ್ ಕಾಫಿ. ಸೊ ಹಾಗೆ ನಾನು ಈ ವ್ಲಾಗ್ನ ಎಂಡ್ ಕೂಡ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಇವತ್ತಿನ ಫುಲ್ ಡೇ vlog ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ daily vlog ಮಾಡಿ ಅಕ್ಕ ಅಂತ ಹೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಇನ್ಮೇಲೆ ರೆಗ್ಯುಲರಾಗಿ daily vlog ಕಾಫಿ ರೆಗ್ಯುಲರಾಗಿ ಮಾಡ್ತೀನಿ, ವ್ಲಾಗ್ ಮಾಡ್ತೀನಿ. ಸೊ ಯಾರೆಲ್ಲ ಇವತ್ತಿನ ವ್ಲಾಗ್ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ನಿದ್ದೆಗಣ್ಣು ಕಾಫಿ ಕೊಟ್ಟರೆ ಸರಿ ಹೋಗ್ಬಿಡುತ್ತೆ. ಆ್ಯಂಡ್ ಈ ವ್ಲಾಗ್ ನಿಮಗೆ ಸ್ವಲ್ಪ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. So ನಾನು ರೆಗ್ಯುಲರಾಗಿ ಇನ್ಮೇಲೆ ವ್ಲಾಗ್ ಮಾಡಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಡೆಫಿನೆಟಾಗಿ ಇನ್ಮೇಲೆ ರೆಗ್ಯುಲರ್ ವ್ಲಾಗ್ ಇರುತ್ತೆ. ಹೀಗೆ ಸಪೋರ್ಟ್ ಮಾಡ್ತೀರಿ ಫ್ಯಾಮಿಲಿ. ಹಾಗೆ ನಾನು ವೀಡಿಯೋ ಹೇಗೆ ಅಪ್ಲೋಡ್ ಮಾಡೋದು ಅಥವಾ ಹೇಗೆ ಎಡಿಟ್ ಮಾಡೋದು ಅಂತ ನನಗೆ ಗೊತ್ತಿರೋ ಅಷ್ಟು ನಾನು ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಅದಕ್ಕೆ ಅಂತಲೇ ರಿಲೇಟೆಡ್ ವೀಡಿಯೋಸ್ಗಳು ತುಂಬ ಯೂಟ್ಯೂಬಲ್ಲಿ ಸಿಗುತ್ತೆ, ಕನ್ನಡದಲ್ಲೇ ತುಂಬ ವೀಡಿಯೋಸ್ಗಳಿರುತ್ತೆ. ಸೊ ನೀವು ಅಲ್ಲಿ ನೋಡಿ ಅದನ್ನು ವೀಡಿಯೋ ಎಡಿಟ್ ಮಾಡೋದು ಕಲ್ತ್ಕೊಬೋದು. ಆ್ಯಂಡ್ ಯಾರೆಲ್ಲ ವ್ಲಾಗ್ ಮಾಡಬೇಕು, ವೀಡಿಯೋಗಳು ಮಾಡಬೇಕು ಅಂತಿದ್ದೀರಾ, ಗೋ ಹೆಡ್. ಅಂದರೆ ಏನು ಎಕ್ಸ್ಪೆಕ್ಟೇಷನ್ ಇರಬಾರ್ದು, ನನಗೆ ಆ ವ್ಲಾಗ್ ಮಾಡಿದ ಕೂಡಲೇ ಬೆಳಗ್ಗೆಯಿಂದಲೇ ದುಡ್ಡು ಬಂದುಬಿಡುತ್ತೆ ಅಂತ. ಲಕ್ಕಲ್ಲಿ ಬರ್ಬೋದೇನೋ ಚೆನ್ನಾಗಿ ಹೋದರೆ, ಬಟ್ ಆ ಥರ ಏನೋ ಎಕ್ಸ್ಪೆಕ್ಟೇಷನ್ ಇಲ್ಲದೆ ವ್ಲಾಗ್ ಮಾಡ್ತೀರಾ ಅಂದರೆ ಗೋ ಹೆಡ್, ಹಿಂಜರಿಕೆ ಬೇಡ. ನಿಮಗೆ ಎಲ್ಲನೂ ಫೇಸ್ ಮಾಡೋ ಧೈರ್ಯ ಇರುತ್ತೆ ಅಂದರೆ ಗೋ ಹೆಡ್. ಸೊ ಎಸ್, ಮತ್ತು ಅಷ್ಟರ ಜೊತೆ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ.